ರಕ್ತದ ಕಣ ಕಣ ಕುದಿಯುತ್ತಿದೆ,
ಹಿಂದೂ ಹಿಂದೂ
ರಕ್ತದ ಕಣ ಕಣ ಕುದಿಯುತ್ತಿದೆ. ಹಿಂದೂ ಹಿಂದೂ ಎನ್ನುತ್ತಿದೆ. ಬೋಲೋ ಭಾರತ್ ಮಾತಾ ಕಿ ಜೈ. ಜೈ ಶ್ರೀರಾಮ್. ಜೈ ಶ್ರೀರಾಮ್. जी तुम आगे बढ़ो, हम तुम्हारे साथ हैं। जी तुम आगे बढ़ो, हम तुम्हारे साथ हैं। भारत।
ಇವತ್ತಿಂದೇನು ಒಂದು ಹೋರಾಟ ಇದೆ, ಇದು ಬರೇ ಒಂದು ಒಂದು ಹುಡುಗಿ ಸಲುವಾಗಿ ಅಂತನ್ನುವಂಥದ್ದಲ್ಲ. ಬಂದಿದ್ದೀವಿ. ಇತ್ತೀಚೆಗೆ ಒಬ್ಬ ಯೂಟ್ಯೂಬ್ ನಡೆಸ್ತಾ ಇರುವಂಥ ವ್ಯಕ್ತಿ ಮೋಸದಿಂದ ಹಿಂದೂ ಹುಡುಗಿಯನ್ನ ಫಸಾಯಿಸಿ ಅವಳನ್ನ ಮತಾಂತರ ಮಾಡಿ ಮದುವೆ ಆಗಿದ್ದಾನೆ. ಮದುವೆಯ ರಿಜಿಸ್ಟ್ರೇಷನ್ ಮುಂಡಗೋಡದಲ್ಲಿ ಆಗಿದೆ. ಮುಂಡಗೋಡದ ರಿಜಿಸ್ಟ್ರೇಷನ್ ಆಫೀಸ್ನಲ್ಲಿ ಎಲ್ಲ ಅವ್ಯವಹಾರ, ಯಾವುದೇ ರೀತಿಯ ದಾಖಲೆಗಳು ಸಮರ್ಪಕವಾಗಿ ಇಲ್ಲದೆ ಕಾನೂನನ್ನ ಗಾಳಿಗೆ ತೂರಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇಪ್ಪತ್ತೆರಡನೇ ತಾರೀಕನೇ ಪೊಲೀಸರಿಗೆ ಆ ಹಿಂದೂ ಹುಡುಗಿಯ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಮೋಸದಿಂದ ವ್ಯವಸ್ಥಿತವಾಗಿ ನನ್ನ ಮಗಳನ್ನ ಬ್ರೇನ್ ವಾಶ್ ಮಾಡಿ ಫಸಾಯಿಸಿ ಮದುವೆ ಆಗಿದ್ದಾನೆ ಅನ್ನುವಂಥದ್ದು ಕಂಪ್ಲೇಂಟ್ ಲಾಡ್ಜ್ ಆದ ಎಫ್ ಐ ಆರ್ ಆಗಿದೆ. ಮೂರು ದಿನ ಆಯ್ತು ಇವತ್ತಿಗೆ. ಇವತ್ತಿಗೂ ಕೂಡ ಆ ಎಫ್ ಐ ಆರ್ದ ಸೆಕ್ಷನ್ ಮೂಲಕ ಬಂಧನ ಆಗಬೇಕು, ವಿಚಾರಣೆ. ಇವತ್ತಿಂದೇನು ಒಂದು ಹೋರಾಟ ಇದೆ, ಇದು ಬರೇ ಒಂದು ಒಂದು ಹುಡುಗಿ ಸಲುವಾಗಿ ಅಂತನ್ನುವಂಥದ್ದಲ್ಲ. ಒಬ್ಬ ಯೂಟ್ಯೂಬರ್ ಇವತ್ತು ಇಷ್ಟು ದೊಡ್ಡ ಪಾಪ್ಯುಲರ್ ಆಗೋಕ್ಕೆ ನಾವು ಹಿಂದೂಗಳೇ, ನಮ್ಮಲ್ಲಿ ನಮ್ಮಲ್ಲಿರುವಂಥವ್ರು ನಾವೇ ಕಾರಣಕರ್ತರು. ನಾನು ಎಲ್ಲ ವೀಕ್ಷಕರಿಗೆ, ಶೇರ್ ಮಾಡುವಂಥವ್ರಿಗೆ ಅವ್ರ ಕೈ ಮುಗಿದು ಕೇಳ್ಕೊಳ್ತೀನಿ, ಇದನ್ನ ನಿಲ್ಲಿಸಿ, ಇದನ್ನ ಇದನ್ನು ಬಂದ್ ಮಾಡ್ರಿ.
ಈ ಇದನ್ ಇದರಿಂದನೇ ಸೊಕ್ಕಿನಿಂದ ಇವತ್ತು ವರ್ತನೆ ಮಾಡ್ತಾ ಅಂದ್ರೆ ಹೇಗೆ ಧರ್ಮಸ್ಥಳದಲ್ಲಿ ಸಮೀರ್ ಅನ್ನುವಂಥವ್ನು ಒಂದು ಗಂಟೆಗಟ್ಟಲೆ ಮಾಡಿ ಇವತ್ತು ಕೋಟಿಗಟ್ಟಲೆ ಹೆಂಗೆ ಗಳಿಸಿದ, ಅದೇ ಸೊಕ್ಕಿನಿಂದ ಇವತ್ತೆಲ್ಲಾ ರೀತಿ ನಮ್ಮನ್ನ ನಮ್ಮನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಪಹಲ್ಗಾಮನಲ್ಲಿ ಧರ್ಮ ಕೇಳಿ ಹೊಡೆದ್ರಿ, ಹಿಂದೂ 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 ಅಂತ ಕೇಳಿ ಮುಂಡುಗೊಡ್ದವನೇನು, ನೀನು ಲಿಂಗಾಯತ ಏನು, ನೀನು ಬ್ರಾಹ್ಮಣ ಏನು, ನೀನು ಕರ್ನಾಟಕದ ಏನು, ಮಹಾರಾಷ್ಟ್ರದವನು ಅಂತ ಕೇಳಲಿಲ್ಲ. ಹಿಂದೂ ಅಂತ ಕೇಳಿ ಗುಂಡು ಹೊಡೆದ್ರು. ಇಂದು ನಮ್ದ ನಮ್ಮ ಜನರಿಗೆ ಬುದ್ಧಿ ಬರ್ತಾ ಇಲ್ಲ. ಯೂಟ್ಯೂಬ್ ಯಾವ್ದಿದೆ, ಸಿನಿಮಾ ಯಾವ್ದಿದೆ, ವ್ಯಾಪಾರಸ್ಥರು ಯಾರಿದ್ದಾರೆ, ಆಟೋ ಯಾರ್ದಿದೆ ಅಂತ ತಿಳ್ಕೊಂಡು ಬುದ್ಧಿ ಬುದ್ಧಿ ಇಟ್ಟುಕೊಂಡು ವ್ಯವಹಾರ ಮಾಡ್ರಿ. ಬದುಕಬೇಕಾಗಿದೆ, ಈ ದೇಶ ಉಳಿಸಬೇಕಾಗಿದೆ, ಈ ಧರ್ಮ ಉಳಿಸಬೇಕಾಗಿದೆ. ಹಿಂದೂಗಳೇ, ಸ್ವಾಭಿಮಾನ, ದೇಶಾಭಿಮಾನ ಇರ್ಲಿ, ಧರ್ಮಾಭಿಮಾನ ಇರ್ಲಿ, ಅದನ್ನು ಬಿಟ್ಟು ಹಾಳಾಗಿ ಹೋಗ್ಬೇಡ್ರಿ. ಸೊ ನಮ್ಮ ಹೋರಾಟ, ನಮ್ಮ ಧರ್ಮ, ನಮ್ಮ ನಮ್ಮ ಹಿಂದೂ ಹೆಣ್ಮಕ್ಳ ರಕ್ಷಣೆಗೋಸ್ಕರ ನಾವು ಹೋರಾಟವನ್ನು ನಿರಂತರವಾಗಿ ಮಾಡೋರು. ಇಲ್ಲಿಯ ಈಗ ನೋಡಿ, ಅವರು ನಿನ್ನೆ ನಮ್ಮ ಎಲ್ಲ ಕಾರ್ಯಕರ್ತರು ಬಂದಂತಹ ಸಮಯದಲ್ಲಿ ಈ ರಿಜಿಸ್ಟ್ರಿ ಆಫೀಸನ್ನೇ ಬೀಗ ಹಾಕಿ ಹೋಗಿದ್ರೆ. ಯಾಕೆ, ಏನ್ ಏನ್ ಬೀಗ ಯಾಕೆ ಹೋ ಹಾಕಿ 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 ಹೋದ್ರಿ?
According to Drishti I.
ನಾವೇನ್ ನಿಮ್ಮನ್ನ ಕಲ್ಲೆಸೋರಿದ್ದೀವಾ ಅಥವಾ ಬೆಂಕಿ ಹಾಕ್ಸೋರಿದ್ದೀವಾ? ಅಲ್ಲಿ ಆ, ನಿನ್ನೆ ಆ, ಗಾಯತ್ರಿ ತಾಯಿನ ಇದು ಮಾಡಕ್ ಹೋದ್ರೆ, ಪಂಚನಾಮೆ ಮಾಡಕ್ ಹೋದ್ರೆ ಬೀಗ ಹಾಕಿದ್ದು ಹೊರಗಡೆನೆ ಪಂಚನಾಮೆ ಮಾಡ್ತಾರೆ. ಯಾಕೆ ಹೊರಗಡೆ ಹಾಕಿದ್ದು ಪ- ಪಂಚನಾಮೆ ಇದು ಇದು ಆಗತ್ತಾ? ನ್ಯಾ- ಕಾನೂನುಬದ್ಧನ ಇದು? ಎಲ್ಲರಿಗೂ ಒಪ್ಪಿಗೆನ ಹಾಗಾದ್ರೆ ಇದು? ಯಾಕೆ ಬೀಗ ಹಾಕಿ ಹಾಕಿದ್ರೆ? ಅಧಿಕೃತ ರಜೆ ಇಲ್ಲ, ಸರ್ಕಾರಿ ರಜೆ ಇಲ್ಲ, ಎಲ್ಲ ಇಡೀ ಸ್ಟಾಫಿಗೆ ಸ್ಟಾಫನೇ ಬೀಗ ಹಾಕಿ ಹೋಗ್ತಾರಂತಂದ್ರೆ ಸೊ ತಪ್ಪಿತಸ್ಥರಿದಿರಿ ನೀವು, ಮೋಸ ಮಾಡಿದಿರಿ, ದಗಾ ಮಾಡಿದಿರಿ, ಚೀಟಿಂಗ್ ಮಾಡಿದಿರಿ. ಬರೇ ಇದು ಒಂದ ಅಲ್ಲ, ಈಗ ನೂರಾರು ಕೇಸ್ಗಳು ಇದಾವೆ ನಮ್ಮ ಹತ್ರ ದಾಖಲೆ ಎಲ್ಲ ಬರ್ತಾ ಇದಾರೆ. ಈಗ ನನಗೆ ಹೀಗ್ ಮಾಡಿದ್ರು, ಹೀಗ್ ಮಾಡಿದ್ರು, ಹೀಗ್ ಮಾಡಿದ್ರು ಅಂತೇಳಿ ಸುಮಾರು ಒಂದು ಇಪ್ಪತ್ತೆರಡು ಮಹಿಳೆಯರು ಬಂದಿದ್ದಾರೆ. ಈಗ ಬಿಡಲ್ಲ ಇವ್ರನ್ನ.